ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಒಂದು ಮಾದರಿಯನ್ನು ಮಾಡಿದ್ದೇನೆ. ಈ ಮಾದರಿ ಹೆಸರು solar racing car with shooter. ಇದಕ್ಕೆ ಏನು ಬೇಕಾಗುವ ಸಾಮಗ್ರಿಗಳೆಂದರೆ, ಒಂದು ಸೋಲಾರ್ ಪ್ಯಾನಲ್ ಬೇಕು ಮತ್ತು ನಾಲ್ಕು ವೀಲ್ಗಳು ಬೇಕು, ಒಂದು two side D C motor ಬೇಕು. ಹಾಗೆ ನಾವೇ ಒಂದು ತಯಾರಿಸಿದ ಒಂದು ಏನು ಶೂಟ್ ಮಾಡುವ ಒಂದು ಒಂದು ಲೆಡ್ಡಿನ ಮತ್ತು ಒಂದು ಲೆಡ್ ಬೇಕು, ಒಂದು ರಬ್ಬರ್ ಬೇಕು, ಒಂದು ಲೆಡ್ ಬೇಕು, ಅದಕ್ಕೆ ಒಂದು ದಾರವನ್ನು ಬೇಕು. ಇದು ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ನಾವು ಮೊದಲಿಗೆ ನಾವು ಇಲ್ಲಿ ಒಂದು ಲೆಡ್ಡನ್ನು ಇಟ್ಟಿದ್ದೇವೆ. ಅಲ್ಲಿ ರಂಧ್ರವನ್ನು ಮಾಡಿ ಲೆಡ್ಡಿನ ಲೆಡ್ಡಿನ ಒಂದು ರಂಧ್ರ ಮಾಡಿ ಅದರ ಮೇಲೆ ಒಂದು ಕ್ಯಾಪ್ ಇರುತ್ತಲ್ಲ, ಅದಕ್ಕೂ ಮಾತ್ರ ರಂಧ್ರ ಮಾಡಬೇಕು. ಅದಕ್ಕೆ ಒಂದು ಲೆಡ್ ಇರ್ತದಲ್ಲ ಕೆಳಗೆ ನಾವು ಕಲೆಕ್ಷನ್ ಕೊಟ್ಟಿರುವ, ಅದಕ್ಕೆ ನಾವು ದಾರವನ್ನು ಕಟ್ಟಿ ಆ ದಾರವನ್ನು ಒಂದು ವೀಲಿನ ಕಡೆಗೆ ಕಟ್ಟಿದಾಗ ಅದು ವೀಲಿನ ದಾರವನ್ನು ಎಳೆಯುತ್ತದೆ. ಆಗ ಅದು ಲೂಸ್ ಆಗಿ ಅದು ಶೂಟ್ ಮಾಡುತ್ತದೆ. ಇದು ಹೇಗೆ ನಡೆಯುತ್ತದೆ ಎಂಬುದನ್ನು ನಾವು ಸೌರ ಸೂರ್ಯನ ಶಕ್ತಿಯಿಂದ ಪ್ರಾರಂಭಿಸೋಣ. ನೋಡಬಹುದು, ಇಲ್ಲಿ ಸೌರಶಕ್ತಿಯಿಂದ ವಿದ್ಯುತ್ ಶಕ್ತಿಯಾಗಿ ಇಲ್ಲಿ ಚಲನ ಶಕ್ತಿಗೆ ಕೈಗೊಳ್ಳುತ್ತದೆ. ಈಗ ನೋಡಿ, ಇಲ್ಲಿ ಚಲನ ಇಲ್ಲ ನೋಡಿ, ಬೇಕಾದ್ರೆ ಅದು ಶೂಟ್ ಮಾಡ್ತು. ಚಲನ ಅಲ್ಲೇನು ವಿದ್ಯುತ್ ಶಕ್ತಿಯಿಂದ ಇಲ್ಲಿ ಚಲನ ಶಕ್ತಿ ಗೊಳ್ಳುತ್ತಿದೆ. ಇಲ್ಲಿ ಗಮನಿಸ್ ಗಮನಿಸಬಹುದು. ಇನ್ನೊಂದು ಸಾರಿ ಬೇಕಾದ್ರೆ ಇದು ಶೂಟ್ ಮಾಡುತ್ತದೆ. ಈಗ ನೋಡಿ, ಇಲ್ಲಿ ಸೌರಶಕ್ತಿಯಿಂದ ಚಲನ ಶಕ್ತಿ ಆಗ್ತಿದೆ. ಈಗ ಶೂಟ್ ಮಾಡಿದೆ ಅದು. ಇದು ಒಂದು ನ್ಯೂಟನ್ನ ಚಲನೆ ನ್ಯೂಟನ್ನ ಮೂರನೇ ನಿಯಮವನ್ನು ಪಾಲಿಸುತ್ತದೆ. ನ್ಯೂಟನ್ ಚಲನೆ ಮೂರನೇ ನಿಯಮ ಏನೆಂದರೆ ಕ್ರಿಯೆಗೆ ಪ್ರತಿಕ್ರಿಯೆ ಎಂಬುದನ್ನು ತಿಳಿಯಬಹುದು. ಧನ್ಯವಾದ.